ಅರವಿಂದ್ ರೆಡ್ಡಿಗೆ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಸಂಬಂಧ ನಟಿಗೂ ಕೂಡ ಈಗ ನೋಟಿಸ್ ಜಾರಿಯಾಗಿದೆ. ನಟಿಯ ಮನೆಯಲ್ಲಿ ಮೊಬೈಲ್ ಬಚ್ಚಿಟ್ಟಿದ್ದಂಥ ಆರೋಪಿ ತಾನು ಕೂಡ ಅದೇ ಮನೆಯಲ್ಲಿ ತಲೆಮರೆಸಿಕೊಂಡಿದ್ದ, ಮೊಬೈಲ್ ಕೂಡ ಅದೇ ಮನೆಯಲ್ಲಿ ಬಚ್ಚಿಟ್ಟಿದ್ದ. ಆರೋಪಿ ಬಂಧನದ ಬಳಿಕ ಮೊಬೈಲ್ ಪತ್ತೆಗೆ ಮುಂದಾದರು ಪೊಲೀಸರು. ಈ ವೇಳೆ ಮನೆಯಲ್ಲಿದ್ದಂಥ ಮೊಬೈಲನ್ನು ಬಚ್ಚಿಟ್ಟಿದ್ರು ಆ ನಟಿ. ಅವನ ಮೊಬೈಲ್ನನ್ನ ಆಕೆ ಬಚ್ಚಿಟ್ಟಿದ್ಲು. ಮನೆಯಿಂದ ಬೇರೆ ಕಡೆಗೆ ಮೊಬೈಲ್ ಎಸ್ಕೇಪ್ ಮಾಡಿದ್ಲು. ಈ ಹಿನ್ನೆಲೆ ನಟಿಗೂ ಕೂಡ ನೋಟಿಸನ್ನು ಜಾರಿಗೊಳಿಸಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ, ಇದು ಬೇರೆ ಬೇರೆ ರೀತಿಯ ಆಯಾಮಗಳನ್ನು ತೆಗೆದುಕೊಳ್ತಾ ಹೋಗ್ತಾ ಇದೆ ಈ ಪ್ರಕರಣ. ಅಷ್ಟಕ್ಕೂ ಅವನು ಬೆದರಿಕೆ ಒಡ್ಡುವಂಥ ಪ್ರಸಂಗ ಯಾಕೆ ಬಂದಿತ್ತು? ಅವನಿಗೂ ಅವಳಿಗೂ ಜೊತೆಗೆ ಇವನಿಗೂ ಏನಿದು ಟ್ರಯಾಂಗಲ್ ರೀತಿಯ ಕನೆಕ್ಷನ್ ಅಂತ ಹೇಳಿ?
ದಶರಥಿಗೆ ಇದೇ ಕುತೂಹಲ ಆಗಿರುವಂತ ಪ್ರಶ್ನೆ. ಯಾಕಂತ ಹೇಳಿದ್ರೆ ಅರವಿಂದ್ ರೆಡ್ಡಿ ಮತ್ತು krishi thapanda ನಡುವೆ ಒಂದಿಷ್ಟು ಕಿರುಕುಳ ಆಗಿತ್ತು, ದೂರುಗಳನ್ನು ಕೊಟ್ಟಿದ್ರು, ಅರವಿಂದ್ ರೆಡ್ಡಿ ಬಂಧನ ಆಗಿತ್ತು. ಇದಾದ ಬಳಿಕ ಈ ಮಧ್ಯೆ ಏನೋ ವೈಶಾಖ್ ಎಂಬತ್ತ ಯಾವ ಕಾರಣಕ್ಕೆ ಬೆದರಿಕೆ ಪತ್ರವನ್ನ ಕಳಿಸಿದ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿಗಳು ಗೊತ್ತಾಗ್ತಾ ಇಲ್ಲ. ಆದ್ರೆ ಬೆದರಿಕೆ ಪತ್ರದಲ್ಲಿ ಈ ಮಹಿಳೆ ಮತ್ತು ನಿನ್ನ ಜೊತೆಗೆ ನಡೀತಿರುವಂತ ಏನು ಜಗಳ ನಡೀತಿದೆ ಅದನ್ನ ಶಾಂತವಾಗಿ ಕೂಲಾಗಿ ಬಗೆಹರಿಸ್ಕೊಳ್ಬೇಕು, ಅದ್ರ ಜೊತೆಗೆ 6ರಿಂದ 7 ಕೋಟಿ ಹಣವನ್ನ ನೀನು ಕಳಿಸ್ಕೊಡ್ಬೇಕು ನನ್ನ ಗ್ಯಾರೇಜ್ಗೆ ಅಂತ ಹೇಳಿ ಒಂದು ಕೊರಿಯರ್ ಮುಖಾಂತರ ಒಂದು ಬೆದರಿಕೆಯನ್ನ ಕಳಿಸಿರ್ತಾರೆ. ಈ ಬಗ್ಗೆ ಯಾವಾಗ ಬೆದರಿಕೆ ಪತ್ರ ಬರುತ್ತೆ, ಪತ್ರ ಬಂದ ಬಳಿಕ ದೂರನ್ನ ಕೊಡ್ತಾರೆ. ದೂರು ಕೊಟ್ಟ ಬೆನ್ನಲ್ಲೇ ಅವ್ರನ್ನ ಬಂಧನ ಮಾಡುವಂಥದ್ದು, ಬಂಧಿಸಿ ಈಗಾಗಲೇ ವಿಚಾರಣೆ ನಡೆಸ್ತಾ ಇದ್ದಾರೆ. ಸೊ ವಿಚಾರಣೆ ವೇಳೆ ಏನೆಲ್ಲ ಬಯಲಾಗುತ್ತೆ ಅನ್ನೋದಕ್ಕಾಗಿ ನೋಡ್ಬೇಕು. ಅದ್ರ ಜೊತೆಗೆ krishi thapanda ಏನಿದ್ರೆ ಆಕೆಯ ಮನೆಯಲ್ಲೇ ಈತ ಪೊಲೀಸರಿಗೆ ಸೆರೆ ಸಿಕ್ಕಿರುವಂತದ್ದು ಮತ್ತಷ್ಟು ಆಶ್ಚರ್ಯವನ್ನು ಉಂಟಿಸಿರುವಂತದ್ದು ಪೊಲೀಸರಿಗೆ. ಹೀಗಾಗಿ ಪೊಲೀಸರು ಆ ಬಗ್ಗೆ ಕೂಡ ಪ್ರಕರಣದ ಸಂಬಂಧಪಟ್ಟಾಗೆ ತನಿಖೆ ಮತ್ತು ವಿಚಾರಣೆ ನಡೆಸಲಿಕ್ಕೆ ಆಕೆಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸದ್ಯ ಈಗ ವೈಶಾಖ ಏನಿದ್ರೆ ಆತನನ್ನ ಏನು 29ನೇ ACMM ನ್ಯಾಯಾಲಯ ಏನಿದೆ ಅಲ್ಲಿಗೆ ಮೇ ಹಾಲ್ ಕೋರ್ಟ್ಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಿರುವಂತದ್ದು. ಇದಾದ ಬಳಿಕ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.